ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರ ಅನ್ಕೊಳತೀನಿ. ನಾನು ಇವತ್ತು ನನ್ನ ಊರಿಗೆ ಯಡೂರಿಗೆ ಬಂದೀನಿ. ಇಲ್ಲಿ ಹೊಳಿಗೆ ಹೋಗೋ ಹಾದಿ ಒಳಗೆ ರೈಟ್ ಸೈಡ್ ಗೋಶಾಲೆ ಐತಿ, ನೀವು ನೋಡಬಹುದು. ಈ ಗೋಶಾಲೆದಾಗ ಎಲ್ಲ ಜವಾರಿ ಆಕಳಗಳದಾವು. ಇಲ್ಲಿ ಹೋಗುವಾಗ ಹಣ್ಣು ನೈವೇದ್ಯ ತಗೊಂಡು ಹೋಗ್ರಿ. ಆಕಳುಗಳು ನಾವು ಏನೋ ಕೊಡ್ತೇವಿ ಅನ್ನೋ ಆಸೆಲೆ ನಮ್ಮ ಕಡೆ ಎಲ್ಲ ನೋಡ್ತಿರ್ತಾವು. ಈ ಗೋಶಾಲೆಯನ್ನು ಭಾಳ ಕ್ಲೀನ್ ಮತ್ತು ನೀಟ್ ಮೇಂಟೈನ್ ಮಾಡಿದಾರು. ನೀವು ಒಮ್ಮೆ ಭೇಟಿ ಕೊಡ್ರಿ. ಸೆಂಟರ್ದಾಗ ಪಂಚಮುಖಿ ಶಿವನ ಮೂರ್ತಿ ಐತಿ, ಅಲ್ಲಿ ನಮಸ್ಕಾರ ಮಾಡಿ ಒಂದು ರೌಂಡ್ ಹಾಕೊಂಡು ಬರ್ಬೋದು. ನೀವು ಎಲ್ಲ ಆಕಳ ಮೇಲೆ ಕೈ ಆಡಿಸ್ಬೋದು. ಇಲ್ಲಿ ಬರುವಂಥ ಎಲ್ಲ ಗೊಬ್ಬರನ ಕಾಡಸಿದ್ದೇಶ್ವರ ಮಠದ ಹೊಲಕ್ಕೆ ಯೂಸ್ ಮಾಡ್ತಾರೆ. ಮತ್ತು ಎಲ್ಲ ಜವಾರಿ ಆಕಳ ಆಗಿರೋದ್ರಿಂದ ಇವುಗಳ ಸಗಣಿಯಿಂದನ ವಿಭೂತಿಯನ್ನು ರೆಡಿ ಮಾಡ್ತಾರೆ. ಆಕಳುಗಳನ್ನು ಪೂಜೆ ಮಾಡಿ ಡೈಲಿ ಒಂದು ಐದರಿಂದ ಹತ್ತು ನಿಮಿಷ ಅವ್ರ ಮೈ ಮೇಲೆ ಕೈ ಆಡಿಸಿದ್ರೆ ಎಷ್ಟೋ ರೋಗಗಳಿಂದ ಮುಕ್ತಿ ಸಿಗ್ತೈತೆ ನಮ್ಗೆ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ್ರಿ. ನಮಸ್ಕಾರ.